ಸ್ನೇಹಿತರೆ ನಮಸ್ಕಾರ. ನೋಡಿ, ಇವತ್ತು ನಾನು ಬಾತ್ರೂಮು ಸೀಲಿಂಗು ಮತ್ತು ಗೋಡೆಗಳು ಫಿನಿಶಿಂಗ್ ಮಾಡಬೇಕು ಸ್ನೇಹಿತರೆ. ಇವಾಗ ಪೂರ್ತಿ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಸ್ನೇಹಿತರೆ ವಿಡಿಯೋಗೆ ಲೈಕ್ ಮಾಡಿ, ಆ ವಿಡಿಯೋ ಶೇರ್ ಮಾಡಿ, ಹಾಗೆಯೇ M H Gowda YouTube channel subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಏನು ಮಂಡಿ ಮೇಲೆ ಕೈ ಬೇರೆ ಇಟ್ಕೊಬತ್ತಿದೆ?
ಹಾಂ, ಜಾಸ್ತಿ ಕೊಬ್ಬರಿ ಆಗಲ್ಲ.
ಮಂಡಿ ಮೇಲೆ ಕೈಯ?
ಸಾಕ?
ಹ್ಞೂ
ಎಷ್ಟು ಕಾಪುಳೆ?
ಹ್ಞೂ ಕಲ್ಸು, ಗೋಡೆಗೆಲ್ಲ ಬೇಕಲ್ಲ, ಅದೇ ಸಾಕದು, ಸಾಲಲ್ಲ ಸಾಲಲ್ಲ ತಾನೆ,
ಹಾಂ, ಸಾಲ ಇದು.
ಬೇಕಾದ್ರೆ ಆಮೇಲೆ ಕಳ್ಸ್ಕೊಳವ. ಸ್ನೇಹಿತರೆ ನೋಡಿ, ನಮ್ಮ ಸ್ವಾಮಿ ಗಾರೆ ಕಲಿಸ್ತಾನೆ ಇವಾಗ. ಅದು ಸೀಲಿಂಗು ಗೋಡೆಗಳು ಮಾಡೋಕ್ಕೆ ಅಂದ್ಬಿಟ್ಟು ಗಾರೆ ಕಲಿಸ್ತಾನೆ.
ಸಿಮೆಂಟ್ ತಗೋಕೈತಿಲ್ಲ ನಲವತ್ತು ಮೂಟೆ.
ತಗೊಬರೋ ತಗೋ, ಏನು ಗಾರೆ ಹಾಕ್ತಾನೆ.
ನೋಡಿ ಸ್ವಾಮಿ, ನೋಡಿ ಫ್ರೆಂಡ್, ನಮ್ಮ ಸ್ವಾಮಿ ಗಾರೆ ಕಾಸ್ತಾನ.
ಹ್ಞೂ
ಹಾಂ, ರೆಡಿ ಮಾಡಿ ಕೊಡ್ತಾ ಇರೋದು ಹೇಗೆ ಅಂದ್ರೆ.
ಹ್ಞೂ ರೆಡಿ ಮಾಡಿ ಕೊಡ್ತಾ ಇರೋದೆ. ಸ್ನೇಹಿತರೆ ನೋಡಿ, ಈಗ ಮರದ ಮೇಲೆ ಕಾಲದ ಮೇಲೆ ಹತ್ತು ಕೂತ್ಕೊಂಡಿದ್ದೀನಿ ಸ್ನೇಹಿತರೆ. ಇವತ್ತು ತಿಳಿ ಕಲಿಸ್ಕೊಡ್ಬೇಕು ನಮ್ಮ ಸ್ವಾಮಿ. ತಿಳಿ ಕಲಿಸ್ಕೊಟ್ಮೇಲೆ ಸೀಲಿಂಗ್ಗೆ ತಿಳಿ ಹರ್ಚ್ಬಿಟ್ಟು ಗಾರೆ ಹೊಡಿಬೇಕು ಸ್ನೇಹಿತರೆ. ಈ ರೂಮು ಸ್ವಲ್ಪ ಕತ್ತಲೆ ಐತೆ, ನೋಡ್ಬೇಕು ಸ್ನೇಹಿತರೆ. ವಿಡಿಯೋ ಚೆನ್ನಾಗಿ ಬರ್ತಾ ಇಲ್ಲೋ ಗೊತ್ತಿಲ್ಲ. ನೋಡಿ ಸ್ನೇಹಿತರೆ, ಹಂಗೇನೆ ವಿಡಿಯೋ ನೋಡಿ. ನೋಡಿ ಸ್ನೇಹಿತರೆ, ಇವಾಗ ತಿಳಿ ಹರ್ಚಿದ್ದೀನಿ ಮೇಲ್ಗಡೆ ಸೀಲಿಂಗು. ನೋಡಿ, ತಿಳಿ ಎಲ್ಲ ಹರ್ಚಿದ್ದೀನಿ ಸ್ನೇಹಿತರೆ. ಕತ್ಲು ಸ್ನೇಹಿತರೆ, ಮೇಲ್ಗಡೆ ಎದ್ದೋಡಿದ್ರೆ ನೋಡಿ, ಮೇಲೆ ಎದ್ರೆ ಫುಲ್ ಕತ್ಲಾಗ್ಬಿಡ್ತದೆ. ನೋಡಿ, ಕಾಣಿಸ್ತಾ ಇಲ್ಲ ಸ್ನೇಹಿತರೆ ಸ್ವಲ್ಪನೂ. ತಿಳಿ ಹರ್ಚಿದ್ದೀನಿ ಸ್ನೇಹಿತರೆ, ಇವಾಗ ತಳೆಗಾರೆ ಹೊಡಿಬೇಕು.
ಸ್ನೇಹಿತರೆ ನೋಡಿ, ಇದು ಸೀಲಿಂಗು, ಆ ಗೋಡೆಗಳು ಎಲ್ಲ ಫೈನಲ್ ಮಾಡಿದ್ದೀನಿ ಸ್ನೇಹಿತರೆ. ಆಮೇಲೆ ಆ ಬನ್ನಿಲಿ ತೋರಿಸ್ತೀನಿ ಇವತ್ತು. ಇಲ್ಲಿ ನೋಡಿ, ಇದು ಕಿಟಕಿ ಚೌಕಟ್ಟುಗಳು ಎಲ್ಲ ಬಂದಿದ್ವು ಸ್ನೇಹಿತರೆ. ಆ ಬಿಲ್ಡಿಂಗ್ಗೆ ಎಷ್ಟು ಬೇಕೋ ಅಷ್ಟು ಎಲ್ಲ ತಗೊಬಂದು ಬಂದಿದ್ರು. ಇದನ್ನ ಕೆಳಗಡೆಯಿಂದ ಮೇಲಕ್ಕೆ ಎತ್ಕೊಬಂದು ಮಡಗಿದ್ದೀವಿ ಸ್ನೇಹಿತರೆ ನೋಡಿ. ಮತ್ತು ಅಲ್ಲೂ ಐತೆ, ಆ ಕಡೆ ಎಲ್ಲ ಐತೆ ನೋಡಿ. ಆಮೇಲೆ ಇಲ್ಲೇ ಮೇನ್ ಡೋರ್ ಐತೆ ನೋಡಿ. ನೋಡಿ, ಇದು ಮೇನ್ ಡೋರು. ನಾಳೆ ಇದನ್ನೆಲ್ಲ ಕೂರಿಸ್ಬೇಕು ಸ್ನೇಹಿತರೆ. ಒಂದು ಕಡೆಯಿಂದ ಎಲ್ಲನೂ ಕೂರಿಸ್ಕೊಂಡು ಕ್ಲಂಪ್ಗೆ ಹೊಡೆದು ಕಾಂಕ್ರೀಟ್ ಹಾಕಿ ಎಲ್ಲ ರೆಡಿ ಮಾಡಬೇಕು. ನಮ್ಮ ಈ GareKelasa ನಿಮಗೆ ಇಷ್ಟ ಆದರೆ ಸ್ನೇಹಿತರೆ, ಆ ವಿಡಿಯೋಗೆ Like ಮಾಡಿ, ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಮರೀದೇ M H Gowda YouTube channel subscribe ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.